Hi, welcome back to my channel. ನಾನು ಶಿಲ್ಪ. ಏನು ತೋರಿಸ್ತಾ ಇದ್ದೀನಿ ಅಂದ್ಕೊಳ್ತಾ ಇದ್ದೀರಾ? ಇದನ್ನು ಕನಕಧಾರ ಸ್ತೋತ್ರ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೆಕ್ಸ್ಟು ಮಾತಾಡೋಣ. ಇದು ಮಾತಾಡ್ತಾ ಒಂದಷ್ಟು ಕೆಲಸನೂ ಮಾಡೋಣ. ನೋಡಿ, ನಮ್ಮ ಮನೆಯಲ್ಲಿರೋ ದೇವ್ರ ಪೂಜೆ ಸಾಮಾನುಗಳನ್ನ ನಾನು ಹೇಗೆ ತೊಳಿತೀನಿ ಅಂತ ಶೇರ್ ಮಾಡೋಣ ಅಂದ್ಕೊಂಡೆ, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಈ ತಾಮ್ರದ ವಸ್ತುಗಳನ್ನೆಲ್ಲ ನಾನು ಈ ಪೀತಾಂಬರಿ ಪೌಡರಲ್ಲಿ ತೊಳಿತೀನಿ. ಇದನ್ನು ನಾರ್ಮಲ್ ಇದನ್ನು ಯೂಸ್ ಮಾಡಿಕೊಂಡು, ಈ ಪೌಡರ್ನ ಯೂಸ್ ಮಾಡಿಕೊಂಡು, ಫಸ್ಟು ಈ ಪೌಡರ್ ಯೂಸ್ ಮಾಡ್ಕೊಂಡು ಉಜ್ಜಿಬಿಟ್ಟು ಆಮೇಲೆ ನಾರ್ಮಲ್ ನೀರಲ್ಲಿ ತೊಳೆಯೋದಷ್ಟೇ. ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಹುಣಸೆ ಹಣ್ಣಲ್ಲೂ ತೊಳಿಬೋದು. ಹುಣಸೆ ಹಣ್ಣಲ್ಲಿ ತೊಳೆದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ನನ್ನ ಮಗ ಚಿಕ್ಕವನಿರೋದ್ರಿಂದ ತುಂಬ ನಾಟಿ ಅವನು, ಜಾಸ್ತಿ ಟೈಮ್ ಇರೋಲ್ಲ ನನಗೆ, ಅದಕ್ಕೆ ಸ್ವಲ್ಪ ಬೇಗ ಆಗುತ್ತೆ ಅಂತ ನಾನು ಈ ಪುಡಿ ಯೂಸ್ ಮಾಡಿ ತೊಳಿತೀನಿ. ಈ ಪೌಡರ್ ಎಲ್ಲ ಪ್ರಾವಿಷನಲ್ ಸ್ಟೋರ್ಸಲ್ಲೂ ಸಿಗುತ್ತೆ, ನಾರ್ಮಲಾಗೆಲ್ಲ ಪ್ರಾವಿಷನಲ್ ಸ್ಟೋರ್ಸಲ್ಲಿ, ಡಿಮಾರ್ಟ್ ಅಂತ ಕಡೆ ಎಲ್ಲನೂ ಸಿಗುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಕ್ಲೀನ್ ಆಗಿಬಿಡುತ್ತೆ, ಕಪ್ಪಗಿರೋದೆಲ್ಲ ಹೋಗ್ಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ಕನಕಧಾರ ಸ್ತೋತ್ರದ ಬಗ್ಗೆ ಮಾತಾಡೋದಂದರೆ, ಈ ಕನಕಧಾರ ಸ್ತೋತ್ರ ನನಗೆ ಮುಂಚೆ ಅಂದರೆ 8 ಅಥವಾ 7 ವರ್ಷದ ಹಿಂದೆ ನನಗೆ ಗೊತ್ತಿರಲಿಲ್ಲ ಈ ಥರ ಒಂದು ಕನಕಧಾರ ಸ್ತೋತ್ರ ಅಂತ ಒಂದಿದೆ ಅಂತಲೂ ಗೊತ್ತಿರಲಿಲ್ಲ. ಏನು ಅಂದರೆ, ನಾವು ಆಗ ಒಂದು ಸಿಂಗಲ್ BHK flat ತೊಗೊಂಡಿದ್ವಿ. ಆ ಮನೆ ಗೃಹ ಪ್ರವೇಶ ಇತ್ತು. ಆಗ ಒಬ್ಬರು ಪುರೋಹಿತರು ಬಂದಿದ್ದರು ಗೃಹ ಪ್ರವೇಶನ ನಡೆಸ್ಕೊಡೋಕ್ಕೆ. ಅವರು ಗೃಹ ಪ್ರವೇಶ ಎಲ್ಲ ಮುಗಿದಾದಮೇಲೆ ಅವರು ಹೇಳಿದ್ರು, ಈ ಥರ ಕನಕಧಾರ ಸ್ತೋತ್ರ ಅಂತ ಒಂದಿದೆ, ಅದನ್ನು ಡೈಲಿ ಓದಮ್ಮ ನೀನು ಅಂತ ಹೇಳಿದ್ರು. ಡೈಲಿ ಅಥವಾ ವೀಕ್ಲಿ ಒನ್ಸ್ ಆ ಥರ ಓದು ಅಂತ ಹೇಳಿದ್ರು. ಸೊ ನನಗೆ ಗೊತ್ತಿರಲಿಲ್ಲ, ನನ್ನ ಹತ್ರ ಇದ್ದಿರಲಿಲ್ಲ. ಅವ್ರಿಗೆ ಹೇಳಿದೆ ನನ್ನ ಹತ್ರ ಇಲ್ಲ ಅಂತ. ಅವರು ಅವ್ರ ಹತ್ರ ಇರುತ್ತಲ್ವ ಬುಕ್ಸ್ ಇರುತ್ತಲ್ಲ, ಅದರಲ್ಲಿ ಕನಕಧಾರ ಸ್ತೋತ್ರ ಮಾತ್ರ ನನಗೆ ಜೆರಾಕ್ಸ್ ಮಾಡಿ ತಂದು ಕೊಟ್ಟರು. ಆವಾಗಿಂದ ನಾನು ಸ್ಟಾರ್ಟ್ ಮಾಡಿದೆ ಓದೋಕ್ಕೆ ಕನಕಧಾರ ಸ್ತೋತ್ರನ. ಒಂದು 8 ಇಯರ್ಸಿಂದ ನಾನು ಸ್ಟಾರ್ಟ್ ಮಾಡಿದ್ದು ಓದೋಕ್ಕೆ. ನೋಡಿ, ಇಲ್ಲಿ ಬೆಳ್ಳಿ ಐಟಮ್ಸ್ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳ್ಳಿ ಐಟಮ್ಸ್ ಕ್ಲೀನ್ ಮಾಡೋಕ್ಕೆ ನಾನು ಕೋಲ್ಗೇಟ್ ಪೌಡರ್ ಯೂಸ್ ಮಾಡ್ತೀನಿ. ಈ ಕೋಲ್ಗೇಟ್ ಪೌಡರಲ್ಲಿ ಯೂಸ್ ಮಾಡಿದ್ರೆ ಇಷ್ಟು ನೀಟಾಗಿ ಆಗುತ್ತೆ ಅಂತ ನನಗೆ ಮೊದಲೆಲ್ಲ ಗೊತ್ತಿರಲಿಲ್ಲ. ಅಲ್ಲಿ ಚೆಂಬು ತೊಳೆದ್ನಲ್ಲ, ಆ ಚೆಂಬು ತೊಗೊಳಕ್ಕೆ ಹೋದಾಗ ಅವರು ಆ ಶಾಪ್ ಅವರು ಹೇಳಿದ್ದು, ಬೆಳ್ಳಿ ಐಟಮ್ಸ್ನ ಈ ಪೌಡರ್ ಏನು ಕೋಲ್ಗೇಟ್ ಪೌಡರಿಂದ ತೊಳೆದ್ರೆ ಬೇಗ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಮೇಡಮ್, ಯೂಸ್ ಮಾಡಿ ಇದರಿಂದನೇ ತೊಳೀರಿ, ಬೆಳ್ಳಗಾಗ್ಬಿಡುತ್ತೆ. ನಾವು ಆಲ್ಮೋಸ್ಟು ಬೆಳ್ಳಿ ಅಂಗಡಿಯವರೆಲ್ಲ ಕೋಲ್ಗೇಟ್ ಪೌಡರ್ನೇ ಯೂಸ್ ಮಾಡೋದು ಅಂತ ಹೇಳಿದ್ರು. ನನಗೆ ಆವತ್ತಿಂದ ನಾನು ಬೆಳ್ಳಿ ಐಟಮ್ಸ್ನ ತೊಳೆಯೋಕ್ಕೆ ಕೋಲ್ಗೇಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕನಕಧಾರ ಸ್ತೋತ್ರದ ಬಗ್ಗೆ ಮಾತಾಡೋದು ಅಂದರೆ, ಈ ಕನಕಧಾರ ಸ್ತೋತ್ರನ ಇವತ್ತು ಓದ್ಬಿಡೋದು, ನಾಳೆ ಒಳ್ಳೇದಾಗಬೇಕು ಅನ್ನೋದು, ನಿನ್ನೆ ಓದ್ವಿ ಇವತ್ತು ಒಳ್ಳೇದಾಗಲಿಲ್ಲ, ಆ ಥರ ಅಲ್ಲ. ಒಂದಷ್ಟು ವರ್ಷ ಅದನ್ನು ಪಠನೆ ಮಾಡಬೇಕು. ಆ್ಯಂಡ್ ನಮ್ಮದು ತನು ಮನ ಶುದ್ಧಿ ಆಗುತ್ತೆ. ಇದ್ರ ಜೊತೆಗೆ ಏನು ಗಾಯತ್ರಿ ಮಂತ್ರ, ಆಮೇಲೆ ಈ ನವಗ್ರಹ ಸ್ತೋತ್ರ ಅದೆಲ್ಲ ಬರುತ್ತಲ್ವ, ಅದನ್ನೆಲ್ಲ ಈ ಸರಸ್ವತಿನ ಸ್ತೋತ್ರ ಎಲ್ಲ ಬರುತ್ತಲ್ವ, ಅವುಗಳನ್ನೆಲ್ಲ ಪಠನೆ ಮಾಡ್ಬೋದು. ಒಳ್ಳೆಯದು, ಏನೂ ತಪ್ಪಿಲ್ಲ. ಅಂದರೆ ನಾವು ಪೂಜೆ ಮಾಡಿದಾಗ ಮಾತ್ರ ಪಠನೆ ಮಾಡಬೇಕು ಅಂತಲ್ಲ, ಈ ಪಾತ್ರೆ ತೊಳೆಯುವಾಗ, ಅಡುಗೆ ಮಾಡುವಾಗ, ಮನೇಲಿ ಏನಾದರೂ ಕೆಲಸ ಮಾಡ್ತಿರ್ತೀವಲ್ಲ, ಕಸ ಹೊಡೆಯು, ಏನು ಕೆಲಸ ಮಾಡುವಾಗಾದರೂ ಪರವಾಗಿಲ್ಲ, ಪಠನೆ ಮಾಡಬೇಕು. ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನನಗೆ ತುಂಬ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಸ್ಟಾರ್ಟಿಂಗಲ್ಲೇ ನೀಟಾಗಿ ತೋರಿಸ್ಲಿಲ್ಲ ಸ್ತೋತ್ರನ, ಯಾಕೆ ತೋರಿಸ್ಲಿಲ್ಲ ಅಂತಲೂ ರೀಸನ್ ಹೇಳ್ತೀನಿ. ಏನು ಅಂದರೆ, ನನಗೆ ಒಬ್ಬರ ಕಡೆಯಿಂದ ಒಂದು ವಿಷಯ ಗೊತ್ತಾಗಿದ್ದೇನು ಅಂದರೆ, ಇವಾಗ ಅವರು ಪುರೋಹಿತರು ನನಗೆ ಹೇಳಿದ್ದು ಈ ಥರ ಸ್ತೋತ್ರ ಇದೆ ಓದಮ್ಮ ಅಂತ. ನಾನು ಅದನ್ನು ಬೇರೆಯವ್ರಿಗೆ ಹೇಳೋಕ್ಕೆ ನನಗೆ ರೈಟ್ಸ್ ಇರೋದಿಲ್ಲ ಅಂತೆ. ಯಾಕೆ ಅಂದರೆ ಅವ್ರು ಹೇಳಿದ್ದು ನಾನು ಓದ್ತಾ ಇದ್ದೀನಿ, ಇವಾಗ ಅವ್ರು ಹೇಳಿ ನಾನು ಓದ್ತಾ ಇದ್ದೀನಿ, ನಾನು ಹೇಳಿದ್ರೆ ಇನ್ನೂ ಒಬ್ರು ಓದ್ಬೋದು, ಅವ್ರು ಹೇಳಿ ಇನ್ನೂ ಇಬ್ಬರು ಓದ್ಬೋದು, ಆ ಥರ ಚೈನ್ ಸಿಸ್ಟಮ್ ಥರ ಆಗ್ಬೋದು. ಏನಂದರೆ ಇವಾಗ ಅವ್ರು ಕೊಟ್ಟಿರೋ ಸ್ತೋತ್ರ ಅಕಸ್ಮಾತ್ ತಪ್ಪಿದ್ದರೆ, ತಪ್ಪು ಓದಿದರೆ, ನಾವು ತಪ್ಪು ಉಚ್ಚಾರಣೆ ಮಾಡಿದ್ರೆ ಆ ಉಚ್ಚಾರಣೆ ಮಾಡೋದ್ರಿಂದ ಬರೋ ದೋಷ ನಮಗಾಗತ್ತೆ. ಆದ್ದರಿಂದ ನಾವು ಬೇರೆಯವ್ರಿಗೆ ಶೇರ್ ಮಾಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ನಾನು ತುಂಬ ನೀಟಾಗಿ ಏನು ತೋರ್ಸೋಕ್ಕೆ ಹೋಗಿಲ್ಲ. ನಿಮಗೆ ಬೇಕು ಅಂದರೆ ಕನಕಧಾರ ಸ್ತೋತ್ರ ಸುಮಾರು ಸೋರ್ಸ್ ಇದೆ, ನೀವು ಎಲ್ಲಿ ಬೇಕೋ ಅಲ್ಲಿ ತೊಗೋಬೋದು. ಏನು ಬುಕ್ ಸ್ಟೋರ್ಸಲ್ಲಿ ಸಿಗ್ಬೋದು, ಆಮೇಲೆ ಯೂಟ್ಯೂಬಲ್ಲೇ ಸಿಗುತ್ತೆ. ಆ್ಯಂಡ್ ಯಾರಾದರೂ ಪುರೋಹಿತರು ಇರ್ತಾರಲ್ವ, ಅವ್ರ ಹತ್ರ ಕೇಳಿದ್ರೆ ಅವ್ರ ಹತ್ರ ಇರುತ್ತೆ ಆಲ್ಮೋಸ್ಟ್ ಎಲ್ಲ. ಅವ್ರ ಹತ್ರ ಒಂದು ಫೋಟೋ ಕಾಪಿ ತೊಗೊಂಡ್ರೆ ಆಯಿತು, ಓದ್ಕೋಬೋದು, ಈಸಿಯಾಗಿ ಸಿಗುತ್ತೆ. ಆ್ಯಂಡ್ ಏನಂದರೆ ಅರ್ಥ ಮಾಡ್ಕೊಂಡು ಓದಬೇಕು. ಏನಾದರೂ ನಮ್ದು ಏನಾದರೂ ಕೆಲಸ ನಡಿಬೇಕು ಅಂದರೆ ದೃಢ ಸಂಕಲ್ಪ ಇರಬೇಕು. ಅಂದರೆ ಒಬ್ರಿಗೆ ಕೆಟ್ಟದಾಗಬೇಕು ಅಂತ ಬಯಸಬಾರ್ದು, ನಮ್ಗೆ ಒಳ್ಳೇದಾಗಬೇಕು ಅಂದರೆ ಏನು ಅನುಕೂಲವಾಗಿ ಕೇಳ್ಕೋಬೇಕು ಆ ಥರ ಕೇಳ್ಕೋಬೇಕು ಅಷ್ಟೇ. ಅವರು ಕೆಟ್ಟದಾಗಬೇಕು ಇವರು ಕೆಟ್ಟದಾಗಬೇಕು ಅಂದರೆ ಇದೆಲ್ಲ ಆಗಲ್ಲ. ಈಗ ಪಾತ್ರೆಗಳನ್ನೆಲ್ಲ ಎಲ್ಲ ಏನು ಬೆಳ್ಳಿ ಮತ್ತು ತಾಮ್ರದ ವಸ್ತುಗಳನ್ನೆಲ್ಲ ತೊಳ್ಕೊಂಡಿದ್ದೀನಿ ನೀಟಾಗಿ ಎಲ್ಲ. ಏನು ಕೋಲ್ಗೇಟು ಮತ್ತು ಪೀತಾಂಬರಿ ಪೌಡರ್ ಯೂಸ್ ಮಾಡಿ ತೊಳ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒಂದು ವೆಟ್ಟಲ್ಲ ಡ್ರೈ ಕ್ಲಾತಲ್ಲಿ, ಅಂದರೆ ಕಾಟನ್ ಕ್ಲಾತಲ್ಲಿ ತೊಳೆದಿರೋ ಐಟಮ್ಸ್ನೆಲ್ಲ ನೀಟಾಗಿ ಒರೆಸಿ ಇಟ್ಕೊಂಡ್ಬಿಡಿ. ಒರೆಸಿ ಇಟ್ಕೊಂಡ್ಬಿಟ್ರೆ ಅದ್ರ ಮೇಲೆ ವಾಟರ್ ಮಾರ್ಕ್ಸ್ ಇರೋಲ್ಲ. ವಾಟರ್ ಮಾರ್ಕ್ಸ್ ಇದ್ದರೆ ಅದು ಅಲ್ಲೇ ಡ್ರೈ ಆಗಿಬಿಟ್ಟು ಮಾರ್ಕ್ಸ್ ಆಗಿಬಿಡುತ್ತೆ, 1 ವೀಕ್ಗೆಲ್ಲ ಕಪ್ಪಾಗಿಬಿಡುತ್ತೆ ಪೂಜೆ ಸಾಮಾನು. ಸೊ ಎಲ್ಲ ನೀಟಾಗಿ ಹಿಂಗೆ ತೊಳೆದು ಒರೆಸಿ ಇಟ್ಕೊಂಡ್ರೆ ಒಂದು ಕಾಟನ್ ಕ್ಲಾತಲ್ಲಿ ನೀಟಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಕೆಲವ್ರು ಹೇಳ್ತಾರೆ ಪೀತಾಂಬರಿ ಪೌಡರು ಮತ್ತು ಬೇರೆ ಬೇರೆದೆಲ್ಲ ಯೂಸ್ ಮಾಡಿ ತೊಳೆಯೋದ್ರಿಂದ ಬ್ಲ್ಯಾಕ್ ಮಾರ್ಕ್ ಆಗುತ್ತೆ ಅಂತ. ಖಂಡಿತವಾಗ್ಲೂ ಆಗಲ್ಲ. ಈ ಥರ ಡ್ರೈ ಕ್ಲಾತಲ್ಲಿ ಒರೆಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಯಾವ ಮಾರ್ಕು ಆಗಲ್ಲ. ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಅಂತ ಆಗುತ್ತೆ, ಆವಾಗ ಅರ್ಥ ಆಗುತ್ತೆ. ಈಗ ನೆಕ್ಸ್ಟ್ ಈ ಎಲ್ಲ ಐಟಮ್ಸ್ಗೂ ನಾನು ಬಟ್ಟೆಗಳು ಇಟ್ಕೋಬೇಕು. ಈ ಬಟ್ಟೆಗಳು ಇಟ್ಕೊಳ್ಳೋಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ಅಂದರೆ, ಏನೂ ಇಲ್ಲ, ಅರಿಶಿನ ಸ್ವಲ್ಪ ಹಾಕ್ಕೊಳ್ತೀನಿ. ಈ ಸ್ಯಾಂಡಲ್ವುಡ್ ಪೌಡರ್ ಬರುತ್ತಲ್ವ, ಅದನ್ನು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ತೀನಿ. ಬರೀ ಅರಿಶಿಣದಲ್ಲೇ ಬೊಟ್ಟುಗಳಿಡೋದ್ರಿಂದ ಬೇಗ ಉದುರೋಗ್ಬಿಡುತ್ತೆ. ಒಂದು 4-5 ಡೇಸ್ಗೆ ತುಂಬ ಡ್ರೈ ಆಗಿಬಿಟ್ಟು ಉದುರಿಬಿಡುತ್ತೆ. ಈ ಸ್ಯಾಂಡಲ್ವುಡ್ ಪೌಡರ್ನ ಇಟ್ಕೊಳ್ಳೋದ್ರಿಂದ ಒಂದಷ್ಟು ದಿನ ಹಾಗೆ ನೀಟಾಗಿರುತ್ತೆ, ನೀಟಾಗಿ ಕಾಣುತ್ತೆ. ಹೇಗೂ 15 ಡೇಸ್ಗೆ ಒಂದ್ಸಲ್ವ ಚೇಂಜ್ ಮಾಡೋದು ನಾವು ಕಲಶನ, ಅದಕ್ಕೆ 15 ಡೇಸ್ವರೆಗೂ ನೀಟಾಗಿ ಕಾಣುತ್ತೆ. ಮೊದಲು ನಾನು ವೀಕ್ಲಿ ಒನ್ಸ್ ಚೇಂಜ್ ಮಾಡ್ತಾಯಿದ್ದೆ. ಒಬ್ಬರು ಗೊತ್ತಿರೋ ಪುರೋಹಿತರು ವೀಕ್ಲಿ ಒನ್ಸ್ ಮಾಡಬಾರ್ದು, 15 ಡೇಸ್ ಒನ್ಸ್ ಮಾಡಿ ಅಮ್ಮ ಅಂತ ಹೇಳಿದ್ರು. ಅದಕ್ಕೆ ನಾನು 15 ಡೇಸ್ ಒನ್ಸ್ ಮಾಡ್ತೀನಿ. ನೀವು ಎಲ್ಲ ಎಷ್ಟು ದಿನಕ್ಕೆ ಒಂದು ಸರಿ ಚೇಂಜ್ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನೀಟಾಗಿ ನಾರ್ಮಲಾಗಿ ಅರಿಶಿನ ಹೇಗೆ ಇಟ್ಕೊಳ್ತೀವೋ ಹಾಗೆ ಈ ಅರಿಶಿನ ಇಡೋಕ್ಕೆ ಇಯರ್ ಬಡ್ಸ್ ಎಲ್ಲ ಯೂಸ್ ಮಾಡಿ ಇಡ್ತಾರೆ ಅಂತ ಅವಶ್ಯಕತೆ ಇಲ್ಲ ಅನಿಸುತ್ತೆ. ನಮ್ಮದೇ ಬೆರಳಲ್ಲಿಟ್ಟರೆ ಎಷ್ಟು ಚೆನ್ನಾಗಿರುತ್ತಲ್ವ. ನನಗೆ ಹಾಗೆ ಇಷ್ಟ, ಹಾಗೆ ಖುಷಿ. ನಾನು ಅದಕ್ಕೆ ನಾನು ಬೆರಳಲ್ಲೇ ಇಡ್ತೀನಿ. ಇಯರ್ ಬಡ್ಸ್ ಅದು ಇದು ಎಲ್ಲ ಯೂಸ್ ಮಾಡಿ ಇಡೋಕ್ಕೆ ಹೋಗಲ್ಲ ನಾನು. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. And thank you. ಕನಕಧಾರ ಸ್ತೋತ್ರದ ಬಗ್ಗೆ ನನಗೆ ಗೊತ್ತಿರೋ ವಿಷಯ ಇಷ್ಟು. ನಿಮಗೇನಾದರೂ ಎಕ್ಸ್ಟ್ರಾ ಗೊತ್ತಿದ್ದರೆ, ಎಕ್ಸ್ಟ್ರಾ ನಾಲೆಡ್ಜ್ ಇದ್ದರೆ ಈ ಸ್ತೋತ್ರದ ಬಗ್ಗೆ ನನಗೂ ಕಮೆಂಟಲ್ಲಿ ಹೇಳಿ, ನಾನು ತಿಳ್ಕೊಳ್ತೀನಿ. ಸೊ ಇಲ್ಲಿ ನನಗೆ ಗೊತ್ತಿರೋದು ನಿಮಗೆ, ನಿಮ್ಗೆ ಗೊತ್ತಿರೋದು ನಮಗೆ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ರೆ ನನಗೂ ನಾಲೆಡ್ಜ್ ಬರುತ್ತೆ, ನಿಮಗೂ ನಾಲೆಡ್ಜ್ ಬರುತ್ತೆ ಅಲ್ವಾ. ಎಲ್ಲ ಆಯಿತು, ಈಗ ಬೊಟ್ಟುಗಳು ಇಟ್ಕೊಂಡು ಪೂಜೆ ಮಾಡೋದಷ್ಟೇ. ಹೇಗೂ ನವರಾತ್ರಿ ಸ್ಟಾರ್ಟ್ ಆಗ್ತಾಯಿದೆ ಅಲ್ವಾ, ಈಗ ಈ ಕನಕಧಾರ ಸ್ತೋತ್ರನ ಓದೋದ್ರಿಂದ ತುಂಬ ಒಳ್ಳೆಯದಾಗುತ್ತಂತೆ. ಹೇಗೂ ಪೂಜೆ ಮಾಡ್ತೀವಲ್ಲ ನಾವು, ಲಕ್ಷ್ಮೀನ ಪೂಜೆ ಮಾಡ್ತೀವಲ್ಲ, ಬೆಳಗ್ಗೆ ಸಾಯಂಕಾಲ ಓದಿ, ಆದರೆ 3 ಟೈಮ್ಸು ಓದಿ ಪರವಾಗಿಲ್ಲ. 3 ಟೈಮ್ಸ್ ಓದೋದ್ರಿಂದನೂ ಇನ್ನೂ ಒಳ್ಳೆಯದಾಗುತ್ತೆ. ಟ್ರೈ ಮಾಡಿ. ಅಕಸ್ಮಾತ್ ತ್ರೀ ಟೈಮ್ಸ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒನ್ಸ್ ಓದಿ ಸಾಕು, ನೋ ಪ್ರಾಬ್ಲಮ್. ನಾವು ಅಷ್ಟೇ ಓದಬೇಕು ಇಷ್ಟೇ ಓದಬೇಕು ಅಂತೇನಿಲ್ಲ. ನನಗೀಗ ನನ್ನ ಮಗ ಚಿಕ್ಕವನಿರೋದ್ರಿಂದ ಅದು ಓದೋಕ್ಕೆ ಆಗಲ್ಲ ಒಂದೊಂದು ಸರಿ. ನಾನು ಪೂಜೆ ಮಾಡಿದಾಗಲೇ ಓದಬೇಕು ಅಂತೇನಿಲ್ಲ, ನನಗೆ ಯಾವಾಗ ಫ್ರೀ ಇದ್ದರೆ ಆವಾಗ ಓದ್ತೀನಿ ಅಷ್ಟೇ. ಯಾಕೆ ದೇವ್ರಿಗೇನು ಗೊತ್ತಿರಲ್ವಾ ಇವರು ಫ್ರೀ ಆಗಿದ್ದಾರೆ ಇಲ್ವಾ ಅಂತ. ಸೊ ನಮಗೆ ಯಾವಾಗ ಟೈಮ್ ಆದರೆ ಆವಾಗ ಓದೋಣ, ಒಂದೊಳ್ಳೆ ಯೋಚನೆ ಮಾಡೋಣ, ಒಳ್ಳೆ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. And bye bye, take care.